Audio Jungle.
ನೀವು ನೋಡ್ತಿದ್ರ TV 46 Malenadu ವಾರ್ತೆಗಳು. ನಾನು ಮೇಘನಾ ಲೋಕೇಶ್. ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ವತಿಯಿಂದ 89ನೇ ಶಿವಮೂರ್ತಿ ಶಿವ ಜಯಂತಿ ಮಹೋತ್ಸವದ ಅಂಗವಾಗಿ ಭಾರತದ ಇತಿಹಾಸ ಪ್ರಸಿದ್ಧ ದ್ವಾದಶ ಜ್ಯೋತಿರ್ಲಿಂಗ ಪುಣ್ಯ ದರ್ಶನ ಹಾಗೂ ಆಧ್ಯಾತ್ಮಿಕ ಚಿತ್ರ ಪ್ರದರ್ಶನ ಕಾರ್ಯಕ್ರಮವನ್ನು ಫೆಬ್ರವರಿ 23ರಿಂದ ಮಾರ್ಚ್ 2, 2025ರವರೆಗೆ 89ನೇ ಶಿವಮೂರ್ತಿ ಶಿವ ಜಯಂತಿ ಮಹೋತ್ಸವ ದ್ವಾದಶ ಜ್ಯೋತಿರ್ಲಿಂಗ ದರ್ಶನ ಹಾಗೂ ಆಧ್ಯಾತ್ಮಿಕ ಚಿತ್ರ ಪ್ರದರ್ಶನ ಆಯೋಜಿಸಲಾಗಿದೆ ಎಂದು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ಸಕಲೇಶಪುರ ಶಾಖೆಯ ಸಂಚಾಲಕಿ ಚಂದ್ರಿಕಾ ಹೇಳಿದ್ದಾರೆ.
ಬುಧವಾರ ಪಟ್ಟಣದ ಲಕ್ಷ್ಮೀಪುರಂ ಬಡಾವಣೆಯಲ್ಲಿರುವ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ಶಾಖೆಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದ ವಿವಿಧ ಶಾಖೆಗಳಿಂದ 600ಕ್ಕೂ ಹೆಚ್ಚು ಜನರು ಆಗಮಿಸುತ್ತಿದ್ದಾರೆ. ಅದೇ ರೀತಿ ಸಕಲೇಶಪುರದ ಜನತೆಯು ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ಮನವಿ ಮಾಡಿದರು. ನಂತರ ಹಾಸನ ಶಾಖೆಯ ಪ್ರತಿನಿಧಿ ಬಾಬಣ್ಣ ಮಾತನಾಡಿ, ನಮ್ಮ ಸಂಸ್ಥೆಯು ಧಾರ್ಮಿಕ ಸಂಸ್ಥೆಯಲ್ಲ, ಬದಲಾಗಿ ಮನುಷ್ಯ ತನ್ನನ್ನು ತಾನೇ ಅರ್ಥ ಮಾಡಿಕೊಳ್ಳಲು ಮಾರ್ಗದರ್ಶನ ನೀಡುವ ಆಧ್ಯಾತ್ಮಿಕ ಸಂಸ್ಥೆಯಾಗಿದೆ ಎಂದು ಹೇಳಿದ ಅವರು, ಆಸ್ತಿ ಸಂಪಾದನೆ ಮಾತ್ರ ಮನುಷ್ಯನ ಗುರಿಯಾಗಬಾರದು. ನೈಸರ್ಗಿಕ ಸುಂದರತೆಯನ್ನು ಪುನಃ ಸ್ಥಾಪಿಸಿ ಮುಂದಿನ ಪೀಳಿಗೆಗೆ ಆರೋಗ್ಯಕರ ಸಮಾಜವನ್ನು ಸೃಷ್ಟಿ ಮಾಡುವುದು ನಮ್ಮ ಕರ್ತವ್ಯ ಎಂದು ಅಭಿಪ್ರಾಯಪಟ್ಟರು. ಕಾರ್ಯಕ್ರಮವು ಬ್ಯಾಕರವಳ್ಳಿ ಶ್ರೀ ಗುರುವೇಗೌಡ ಕಲ್ಯಾಣ ಮಂಟಪದ ಪಕ್ಕದಲ್ಲಿ ಬಸವೇಶ್ವರ ರಸ್ತೆ ಸಕಲೇಶಪುರದಲ್ಲಿ ನಡೆಯಲಿದೆ. ಪ್ರತಿದಿನ ಸಂಜೆ 6 ಗಂಟೆಗೆ ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ಸಂದರ್ಭದಲ್ಲಿ ಜ್ಯೋತಿರ್ಲಿಂಗಗಳ ಮಹತ್ವ, ಆಧ್ಯಾತ್ಮಿಕ ತತ್ವ ಹಾಗೂ ಧಾರ್ಮಿಕ ಪರಂಪರೆಯ ಮಹಿಮೆ ಕುರಿತು ವಿವರಣೆ ನೀಡಲಾಗುತ್ತದೆ ಎಂದರು. ಈ ಆಧ್ಯಾತ್ಮಿಕ ಚಿತ್ರ ಪ್ರದರ್ಶನ ಹಾಗೂ ಜ್ಯೋತಿರ್ಲಿಂಗ ದರ್ಶನದ ಮೂಲಕ ಆಧ್ಯಾತ್ಮಿಕ ಪ್ರಜ್ಞೆ ಹಾಗೂ ಮಾನವೀಯ ಮೌಲ್ಯಗಳ ಮಹತ್ವವನ್ನು ಪುನಃ ಜಾಗೃತಿಗೊಳಿಸುವ ಉದ್ದೇಶವಿದೆ ಎಂದರು.
ಆಗುತ್ತೆ. ಅದು ನೆಕ್ಸ್ಟು 2ನೇ ತಾರೀಕು, ಮಾರ್ಚ್ 2ನೇ ತಾರೀಕು ಮಹಿಳಾ ಪ್ರೋಗ್ರಾಮ್ ಇದೆ. ಸೊ ಅವತ್ತು ನಮ್ಮದು ಸಂಪನ್ನ ಸಮಾರಂಭ ಕಾರ್ಯಕ್ರಮವೂ ಮುಕ್ತಾಯ ಆಗುತ್ತೆ, ಜೊತೆಗೆ ಮಹಿಳಾ ಪ್ರೋಗ್ರಾಮು ಕೂಡ ಇರುತ್ತೆ. ಅದಕ್ಕೂ ಸಹ ಗೆಸ್ಟ್ ಫಿಕ್ಸ್ ಮಾಡಿದ್ದೀವಿ, ಅದು ಇನ್ನೂ ಇನ್ವಿಟೇಷನ್ ಆಗಿಲ್ಲ. ಹಾಗಾಗಿ ಇಷ್ಟು ಕಾರ್ಯಕ್ರಮಗಳು ಅಲ್ಲಿ ಹಮ್ಮಿಕೊಂಡಿರ್ತೀವಿ.
ಶಾಂತಿ ಯಾತ್ರೆ ಎಲ್ಲಿಂದ ಎಲ್ಲಿಗೆ ನಡೆಯೋದು?
ಶಾಂತಿ ಯಾತ್ರೆ ಇಲ್ಲಿ ನಮ್ಮ ಸೇವಾ ಕೇಂದ್ರದಿಂದ ಹೊರಟು ಇಲ್ಲಿ ಬ್ರಿಡ್ಜ್ವರೆಗೂ ಹೋಗಿ ಆಮೇಲೆ ನಂತರ ಅದೇ ಬಸವೇಶ್ವರ ನಗರ ಇದಿದೆಯಲ್ಲ ಅಲ್ಲ ರಸ್ತೆ, ಅಲ್ಲಿ ಬಂದು ಎಂಟ್ರಿ ಆಗುತ್ತೆ ಇದು ಸ್ಟಾಲಿಗೆ.
ಎಷ್ಟು? ಗುರುವೇಗೌಡ ಕಲ್ಯಾಣದಲ್ಲಿ.
ಜನ ನಮ್ಗೆ ಹೇಳ್ತಾರೆ, ಇಲ್ಲ ರೀ ನಾವು ಭೌತಿಕವಾದಿಗಳಲ್ಲ, ದಿನಾ ಬೆಳಿಗ್ಗೆ ಎದ್ದು ದೇವ್ರಿಗೆ ನಮಸ್ಕಾರ ಮಾಡ್ದಲೇ ನಾನು ಯಾವ ಕೆಲಸನೂ ಶುರು ಮಾಡಲ್ಲ. ಇಲ್ಲಿಯೂ ಕೂಡ ಒಂದು ಭೌತಿಕತೆ ಇದೆ. ಏನು ಅಂದರೆ, ಇಡೀ ಮನುಷ್ಯ ಕುಲದ ತಂದೆ ನಮಗೆ ಜ್ಞಾನವನ್ನು ಕೊಡುವಂತಹ ಆ ಒಂದು ಚೈತನ್ಯ ಶಕ್ತಿಯನ್ನು ನಾವು ಒಂದು ಪ್ರತಿಮೆಯ ರೂಪದಲ್ಲಿ ಮನೆಯಲ್ಲಿಟ್ಟುಕೊಂಡು ದಿನ ಒಂದು ನಾಲ್ಕು ಹೂವು ಹಾಕೋದ್ರ ಮೂಲಕ ನಾವೇನು ತಿಳ್ಕೊಳ್ತೀವಿ, ನಮ್ಮ ಆಧ್ಯಾತ್ಮಿಕ ಡ್ಯೂಟಿ ಮುಗೀತು ಅಂತ. ಹಾಗಲ್ಲ, ಆ ಒಂದು ಉದ್ದೇಶವನ್ನು ನಾವು ಇಟ್ಟುಕೊಂಡು ಈಗ ನಾವು ಶಿವರಾತ್ರಿಯನ್ನು ಪ್ರತಿ ವರ್ಷ ಆಚರಿಸ್ತೀವಿ.
ಸಂದೇಶನ ಕೂಡ ತಿಳಿಸ್ಬೇಕು. ಅದೆಲ್ಲ ತಿಳಿಸ್ಬೇಕಂತ ಒಂದು ಕಾರ್ಯಕ್ರಮ ಆಗಬೇಕು. ಅದು ನಮ್ಮ ಸಕಲೇಶಪುರದಲ್ಲಿ ನಡೀತಾ ಇದೆ. ನೀವೆಲ್ಲರೂ ಕೂಡ ಈ ನಿಟ್ಟಿನಲ್ಲಿ ಯೋಚನೆ ಮಾಡಿ. ನಿಮ್ಮೆಲ್ಲರ ಕರ್ತವ್ಯ ಏನಂತಂದರೆ ಪ್ರತಿಯೊಬ್ಬರಿಗೂ ತಿಳಿಸ್ಬೇಕು. ನಮ್ಮ ಸಕಲೇಶಪುರ ಹೆಚ್ಚು ಕಮ್ಮಿ 1.5-2 ಲಕ್ಷ ಜನ ಸುತ್ತಮುತ್ತ ಎಲ್ಲ ಸೇರಿದರೆ ಅಷ್ಟಾಗ್ಬೋದು. ಅವರೆಲ್ಲರಿಗೂ ಕೂಡ ಈ ವಿಚಾರ ಗೊತ್ತಾದರೆ ಅವ್ರ ಬದುಕು ಹಸನ ಆಗುತ್ತೆ. ಆವಾಗ ನಾವು ಮಾಡಿದ ಕಾರ್ಯಕ್ಕೂ ಸಕ್ಸಸ್ ಆಗುತ್ತೆ. ಈ ನಿಟ್ಟಿನಲ್ಲಿ ಮತ್ತು ಯಾವುದೇ ಕಮರ್ಷಿಯಲ್ ಆಗಿ ಈ ಒಂದು ನಮ್ಮ ಕಾರ್ಯಕ್ರಮಗಳು ನಡೆಯಲ್ಲ, ಎಲ್ಲವೂ ಕೂಡ ಜನಗಳ ಸೇವೆಗಾಗಿ ನಡೀತಾ ಇದೆ. ದಯಮಾಡಿ ಈ ನಿಟ್ಟಿನಲ್ಲಿ ನಾವೆಲ್ಲ ಯೋಚನೆ ಮಾಡಿ ಕಾರ್ಯಕ್ರಮನ ಯಶಸ್ವಿಗೊಳಿಸೋಣ ಅಂತ ನಾನು ನಿಮ್ಮ ಮೂಲಕ ಕೇಳ್ತೀನಿ.
ಈ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ಹಾಸನ ಶಾಖೆಯ ಮುಖ್ಯ ಸಂಚಾಲಕರಾದ ರಾಜಯೋಗಿನಿ ಬಿಕೆ ಮೀನಾಜಿ, ಆಶೀರ್ವಚನವನ್ನು ಶ್ರೀ ಕ್ಷೇತ್ರ ಕಿರಿಕೊಡ್ಲಿ ಮಠದ ಶ್ರೀ ಸದಾಶಿವ ಮಹಾಸ್ವಾಮೀಜಿಗಳು, ಶಿವರಾತ್ರಿಯ ದಿವ್ಯ ಸಂದೇಶವನ್ನು ರಾಜಯೋಗಿ ಬಿಕೆ ರೂಪಾಜಿ, ಬೆಂಗಳೂರು ಕಾರ್ಯಕ್ರಮದ ಉದ್ಘಾಟನೆಯನ್ನು ಕ್ಷೇತ್ರದ ಶಾಸಕರಾದ ಸಿಮೆಂಟ್ ಮಂಜುನಾಥ್ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು, ಸಂಘ ಸಂಸ್ಥೆಗಳ ಮುಖಂಡರು ಭಾಗವಹಿಸುತ್ತಿದ್ದು, ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಭಾಗವಹಿಸುವಂತೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ವಿದ್ಯಾರ್ಥಿ ಬಸವರಾಜು ಇದ್ದರು. MB Umesh, TV 46 Malenadu news, Sakleshpur.